ನಮಸ್ಕಾರ. ಪ್ರೀತಿ ಶುಭಚಂದ್ರ ಅವರನ್ನೇ ಪ್ರೀತಿ ಶ್ರೀಮಂಧರ ಕುಮಾರ್ ಅಂಥೇಳಿ ನಿಮ್ಮ ಸಿಲೆಬಸ್ಸಲ್ಲಿ ಕೊಟ್ಟಿದ್ದಾರೆ. ನಾನು ಅದನ್ನು ನೋಡಿದಾಗಿನಿಂದ ಪ್ರೀತಿ ಶುಭಚಂದ್ರ ಗೊತ್ತು, ಪ್ರೀತಿ ಶ್ರೀಮಂಧರ ಕುಮಾರ್ ಯಾರು ಅಂತ ತುಂಬ ಕನ್ಫ್ಯೂಷನಲ್ಲಿದ್ದೆ. ಆಮೇಲೆ ಇಲ್ಲಿ ಗೂಗಲಲ್ಲಿ ನೋಡ್ತೀನಿ, ಗೊತ್ತಾಯಿತು. ಅವರು ಕೆಲಸಕ್ಕೆ ಸೇರಿ ಇದು ಅಟೆಂಡೆನ್ಸ್ ರಿಜಿಸ್ಟರ್ ಹೆಸರು ಬರಿಬೇಕಾದ್ರೆ ಈ ಹೆಸರು ಕೊಟ್ಟಿದ್ದಾರೆ, ಪ್ರೀತಿ ಶ್ರೀಮಂಧರ ಕುಮಾರ್ ಅಂತ. ಇಲ್ಲದೇ ಇದ್ದರೆ ಪ್ರೀತಿ ಗಂಡ ಶುಭಚಂದ್ರ ಅಂತ ಎಲ್ಲರಿಗೂ ಗೊತ್ತು. ಇಲ್ಲಿ ಮತ್ತು ಇಲ್ಲಿರೋದನ್ನು ನಾನು <clears throat> ವಿಕಿಪೀಡಿಯಾದಲ್ಲಿರೋದನ್ನು ಓದ್ಬಿಡ್ತೇನೆ. ಆಮೇಲೆ ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಹೇಳಿ ತಿಳ್ಕೊಬೋದು. ಪ್ರೀತಿ ಶುಭಚಂದ್ರ ಅಂತಲೇ ಬರೀತಾರೆ. ಸೆಪ್ಟೆಂಬರ್ 1957 ಹುಟ್ಟಿದ್ದು. ತಂದೆ ತಾಯಿ ಇತ್ಯಾದಿ ಬರೆಯೋಲ್ಲ, ಬಟ್ ಬೆಂಗಳೂರಲ್ಲಿ ಇದ್ದಾರೆ, ತಾಯಿ ಇದ್ದಾರೆ. ಅವ್ರ ಮನೆಗೆ ನಾನು ಹೋಗಿದ್ದು ಕೂಡ ಉಂಟು. ವಿಮರ್ಶಕಿಯಾಗಿ, ಲೇಖಕಿಯಾಗಿ, ಮಹಿಳಾವಾದಿಯಾಗಿ ಹೆಸರು ಮಾಡಿದವರು. ವರ್ತಮಾನದ ಮಹಿಳಾ ಸಂವೇದನೆ ಅವರ ಬರಹಗಳ ಮೂಲ ಸೆಲೆ. ವಚನ ಸಾಹಿತ್ಯ ಮತ್ತು ಜೈನ ಸಾಹಿತ್ಯ ಅವರ ಆಸಕ್ತಿ. ಕಾವ್ಯಾನಂದ ಪುರಸ್ಕಾರ, ಜೈನ ಮಹಾಸಮ್ಮೇಳನದ ಉನ್ನತಿ ಪ್ರಶಸ್ತಿಗಳಿಗೆ ಭಾಜನರಾಗಿರುವ ಪ್ರೀತಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕೆ ಮುಂಚೆ ಬೇರೆ ಬೇರೆ ಕಡೆ ಗೌರ್ಮೆಂಟ್ ಕಾಲೇಜಲ್ಲಿ ಇದ್ದರು. ಮೈಸೂರು ವಿಶ್ವವಿದ್ಯಾಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ 50 ವರ್ಷಗಳ ಇತಿಹಾಸದಲ್ಲಿ ಮೊಟ್ಟ ಮೊದಲ ಮಹಿಳಾ ನಿರ್ದೇಶಕಿಯಾಗಿ ಸೇವೆ ಸಲ್ಲಿಸಿದವರು ಪ್ರೀತಿ. ಇವರು ಮುಂಚೆ ಯಾರೂ ಕೂಡ ಹೆಣ್ಮಗಳು ಅಲ್ಲಿ ನಿರ್ದೇಶಕಿ ಆಗಿರಲಿಲ್ಲ. ಪ್ರಾಧ್ಯಾಪಕರಾಗಿ ಪ್ರೀತಿ ಶ್ರೀಮಂಧರ ಕುಮಾರ್ ಎನಿಸಿದ್ದಾರೆ. ಅಂದರೆ ಅರ್ಥ ಹೆಸರು ಹಾಗಂತ ಕೊಟ್ಟಿದ್ದಾರೆ ಕೆಲಸಕ್ಕೆ ಸೇರುವಾಗ. ಇಲ್ಲದೇ ಇದ್ದರೆ ಅವರು ಪ್ರೀತಿ ಶುಭಚಂದ್ರ ಅಂತಾರೆ. ಸಾಹಿತ್ಯ ಲೋಕದಲ್ಲಿ ಪ್ರೀತಿ ಶುಭಚಂದ್ರ ಎಂದೇ ಪರಿಚಿತರು ಅಂತ. ಶುಭಚಂದ್ರ ಅವ್ರ ಗಂಡ ಅನ್ನೋದೇ ಗೊತ್ತಿಲ್ಲ ಪಾಪ ಇದನ್ನು ಬರೀತಿರೋರಿಗೆ. ಸೃಜನಶೀಲ ಬರಹಗಳಷ್ಟೇ ಅಲ್ಲದೆ ಹಲವಾರು ಕೃತಿಗಳನ್ನು ಸಂಪಾದಿಸಿದ್ದಾರೆ. ಸ್ತ್ರೀ ಸಮಾನತೆ, ಸ್ತ್ರೀಪರ ಜೀವನ ಪ್ರೀತಿ ಅವರ ಬರಹಗಳ ಪ್ರಮುಖ ಕಾಳಜಿ. ಸ್ತ್ರೀವಾದವನ್ನು ಅವರು ಹೀಗೆ ಅರ್ಥೈಸುತ್ತಾರೆ. ಅವರ ಪ್ರಸಿದ್ಧವಾದ ಒಂದು ಪುಸ್ತಕ ಇದೆ, ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಸ್ತ್ರೀವಾದ ಎನ್ನುವುದು ಕೇವಲ ನಿರ್ದಿಷ್ಟ ತಾತ್ವಿಕ ಆಕಾರದೊಳಗೆ ಮಿತಿಗೊಳಿಸಿ ಇಡಲಾಗದು. ಸ್ತ್ರೀವಾದವು ಎಲ್ಲ ಕಾಲ, ದೇಶ, ಸಂಸ್ಕೃತಿಯ ಸ್ತ್ರೀಯರಿಗೆ ಏಕರೂಪವಾಗಿ ಅನ್ವಯಿಸುವಂತಹ ಅಮೂರ್ತ ತತ್ವ ಅಲ್ಲ. ಸ್ತ್ರೀವಾದವು ನವ್ಯವಾದುದು, ನಿರಂತರವಾಗಿ ಬದಲಾಗುವ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ವಾಸ್ತವಿಕತೆಯ ಆಧಾರದ ಮೇಲೆ ಸ್ತ್ರೀವಾದ ನಿಂತಿದೆ ಎನ್ನುವುದನ್ನು ಅವರ ಪ್ರಸಿದ್ಧವಾದ ಪುಸ್ತಕ ಮಹಿಳಾ ಅಧ್ಯಯನದ ತಾತ್ವಿಕ ನೆಲೆಗಳು ಮತ್ತು ಮಹಿಳಾ ಚಳುವಳಿಗಳು ಅನ್ನೋ ಕೃತಿಯಿಂದ ಆರಿಸಿಕೊಟ್ಟಿದ್ದಾರೆ.
ಸ್ತ್ರೀ ಪುರುಷರ ಸಂಬಂಧವನ್ನು ಸಿದ್ಧ ಉಪಮೆಗಳಿಂದ ಹೇಳುವ ಯಾವ ಬಗೆಯನ್ನೂ ಅವರು ಒಪ್ಪುವುದಿಲ್ಲ. ವೀಣೆ ವೈಣಿಕ, ವೈಣಿಕ ಅಂದರೆ ವೀಣೆ ನುಡಿಸೋನು ಅಂತ, ನದಿ ಸಾಗರ, ಇಂತಹ ಹೋಲಿಕೆಗಳು ಮತ್ತೊಂದು ಬಗೆಯಲ್ಲಿ ಅಸಮಾನತೆಯನ್ನೇ ಮುಂದಿಡುತ್ತವೆ ಎಂಬುದು ಅವರ ನಿಲುವು. ಮಹಿಳಾವಾದವು ಪಠ್ಯಕ್ರಮದ ಭಾಗವಾಗಬೇಕು ಎಂಬುದು ಅವರ ಆಶಯ. ಸಾಹಿತ್ಯ ಚರಿತ್ರೆಯಲ್ಲಿ ಗುರುತಿಸಿದರೆ ಪಠ್ಯಕ್ರಮದಲ್ಲೂ ಇದೆ ಒಂದು ಭಾಗ. PUC ಪಾಠ ಮಾಡುವಾಗ ನೋಡಿದ್ದೀನಿ ನಾನು. ಕೊನೆಯ ಪದ್ಯ ಸ್ತ್ರೀವಾದನೇ. ಸವಿತಾ ನಾಗಭೂಷಣ ಅವ್ರ ಪದ್ಯ ಮಾಡಿದ್ದು, ವೈದೇಹಿ ಪದ್ಯ ಮಾಡಿದ್ದು, ಸಾಹುಷ ಪದ್ಯ ಮಾಡಿದ್ದೆಲ್ಲ ಆ ಭಾಗದಲ್ಲೇ. ಇವರ ಕೃತಿಗಳ ಬಗ್ಗೆ ಕೆಲವು ಹೇಳ್ತಾರೆ, ಕೆಲವು ಹೇಳೋಲ್ಲ. ಏನು ಹೇಳಲ್ವೋ ಅದನ್ನು ನಾನು ಹೇಳ್ತೀನಿ ಆಮೇಲೆ. ಇಲ್ಲಿರೋದನ್ನು ಮೊದಲು ಓದ್ಬಿಡೋಣ. 20ನೇ ಶತಮಾನದ ವಚನ ಸಾಹಿತ್ಯ ಒಂದು ಅಧ್ಯಯನ, ಇವರು PhD ಸಂಶೋಧನಾ ಪ್ರಬಂಧ, ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಸೃಜನೆಯ ಮೂಡು ಮಹಿಳಾ ಕೇಂದ್ರಿತ ಲೇಖನಗಳ ಸಂಕಲನ, ಇದ್ರ ಬಗ್ಗೆನೂ, ಮಹಿಳಾ ಅಧ್ಯಯನದ ತಾತ್ವಿಕ ನೆಲೆಗಳು ಮತ್ತು ಮಹಿಳಾ ಚಳವಳಿಗಳು ಈ ಪುಸ್ತಕದ ಬಗ್ಗೆನೂ ಹೇಳ್ತೀನಿ. ಕನ್ನಡಿ ಕೈದೀವಿಗೆ ಪುಸ್ತಕಗಳ ವಿಮರ್ಶಾ ಸಂಕಲನ, ಇದ್ರ ಬಗ್ಗೆನೂ ಹೇಳೋಣ. ಸಾಕಾರದತ್ತ ಸಮಾನತೆಯ ಕನಸು, ಮಹಿಳಾ ಪ್ರತಿರೋಧದ ನೆಲೆಗಳು ಸಂಪಾದಿತ ಕೃತಿ, ಆದ್ದರಿಂದ ಅದ್ರ ಬಗ್ಗೆ ಏನು ಹೇಳಬೇಕಾದಿಲ್ಲ. ಬೇರೆ ಬೇರೆಯವರು ಬರೆದ ಪ್ರಬಂಧಗಳ ಸಂಕಲನ ಅದು ಅಷ್ಟೆ. ಶಾಂತಿನಾಥ್ ದೇಸಾಯಿ ಬಗ್ಗೆ ಇವರು ಮಾಡಿದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿದೆ ಇದನ್ನು. ಶ್ರೀ ಕುಂದಕುಂದಾಚಾರ್ಯ ಅಂತನ್ನುವ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇನ್ನು ಎರಡು ಪುಸ್ತಕಗಳು ಇಲ್ಲಿ ಬಿಟ್ಟು ಹೋಗಿವೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ. ಇವರಿಗೆ ಬಂದ ಪುರಸ್ಕಾರಗಳು ಯಾವುವು ಅಂತ: ಸಿದ್ದಯ್ಯ ಪುರಾಣಿಕ ಸ್ಮಾರಕ ಕಾವ್ಯಾನಂದ ಪ್ರಶಸ್ತಿ, ಸಸ ಮಾಳವಾಡ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರಮ್ಮ ಹಾರ್ನಳ್ಳಿ, ಅದು ಹಾರಳ್ಳಿ ಅಲ್ಲ, ಹಾರ್ನಳ್ಳಿ ದತ್ತಿ ಬಹುಮಾನ, ಶ್ರೀಮತಿ ಕಳಂತೆಯಕ್ಕ ಸ್ತ್ರೀ ಉನ್ನತಿ ಪ್ರಶಸ್ತಿ, ಇದು ದಕ್ಷಿಣ ಭಾರತ ಜೈನ ಮಹಾಸಮ್ಮೇಳನದಲ್ಲಿ ಕೊಟ್ಟಿದ್ದು, ಮಾತೋಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಗೊಮ್ಮಟೇಶ್ವರ ವಿದ್ಯಾಪೀಠ ಪ್ರಶಸ್ತಿ. ಇಷ್ಟು ಉಲ್ಲೇಖಗಳು ನಮಗೆ ವಿಕಿಪೀಡಿಯಾದಲ್ಲಿ ಸಿಗ್ತವೆ. ಅದಲ್ಲದೆ ಎಲ್ಲ ಕಡೆ ಪ್ರೀತಿ ಶುಭಚಂದ್ರ ಅಂತಲೇ ಬರೀತಾರೆ ನೋಡಿ. ಮಹಿಳಾ ಅಧ್ಯಯನದ ಬಗ್ಗೆ ವಿಶೇಷ ಆಸ್ತಿಯುಳ್ಳ ಪ್ರೀತಿ ಶುಭಚಂದ್ರ ಅವರು ಜನಿಸಿದ್ದು ಅಂತ ಬರೀತಾರೆ. ಮತ್ತು ಇನ್ನೇನಿದೆ ಇಲ್ಲಿ ಅಂತ ನೋಡ್ತೀನಿ. ಜಗನ್ನಾಥರಾವ್ ಬಹುಳ, ರಂಗನಾಥ್ ಕುಂಡನಕುಂಟೆ ಅವರೆಲ್ಲ ಬರ್ದಿಯಾರಂತೆ. ಚಾವುಂಡರಾಯ ದತ್ತಿ ಪ್ರಶಸ್ತಿ ಬಂದಿದೆ ನೋಡಿ, ಇದನ್ನು ಬಿಟ್ಟು ಹೋಗಿದೆ. ತುಂಬ ಮುಖ್ಯವಾದ್ದು, ಜೈನ ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿದವರು ಕೊಡುವಂಥದ್ದು. ಕಮಲಾ ಹಂಪನಾಗ ಬಂದಿತ್ತು, ಮೊನ್ನೆ ಹೋಗ್ಬಿಟ್ರು. ಇದು 2024ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನೀಡುವ ಚಾವುಂಡರಾಯ ದತ್ತಿ ಪ್ರಶಸ್ತಿಗೆ ಪ್ರೀತಿ ಶುಭಚಂದ್ರ ಆಯ್ಕೆಯಾಗಿದ್ದಾರೆ. ಪ್ರೀತಿ ಶುಭಚಂದ್ರಗೆ ಚಾವುಂಡರಾಯ ಪ್ರಶಸ್ತಿ ಅಂತ ವಿಜಯವಾಣಿಯಲ್ಲಿ ಬರೆದಿದ್ದು, ಅದೆಲ್ಲ ಇಲ್ಲಿದೆ. ನಮ್ಮ ಕರ್ನಾಟಕ ಪಬ್ಲಿಕೇಶನ್ಸ್ ಕೂಡ ಪ್ರೀತಿ ಶುಭಚಂದ್ರ ಅಂತಲೇ ಒಂದು ಪುಸ್ತಕ ತಂದಿದೆ. ಶಾಂತಿನಾಥ್ ದೇಸಾಯಿ ಬಗ್ಗೆ ಅವ್ರು ಬರೆದ ಪುಸ್ತಕದ ಚಿತ್ರ ಇಲ್ಲಿದೆ. ನಾವು ಕರ್ನಾಟಕ ಪಬ್ಲಿಕೇಶನ್ಸ್ ತಂದಿರೋದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಲ್ಲ. ಇದು ಶಾಂತಿನಾಥ್ ದೇಸಾಯಿ ಬಗ್ಗೆ ಇವ್ರು ತಂದ ಪುಸ್ತಕ.
ಓ, ಶುಭಚಂದ್ರನ ಫೋಟೋನೂ ಇದೆಯಾ? ಶುಭಚಂದ್ರನ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ, ನನ್ನ ಕ್ಲಾಸ್ಮೇಟ್ ಅವನು. ಅಯ್ಯೋ, ಏನೋ ಚೇಂಜ್ ಆಗ್ಬಿಟ್ಟಿದ್ದಾನೆ, ಮೊದಲಿದ್ದಾಗಿಲ್ಲ. ಪ್ರೀತಿ ಗಂಡ, ಪ್ರೀತಿ ಫೋಟೋ ಇದೆ ಇಲ್ಲಿ, ಎಲ್ಲಿ? ಅದಕ್ಕೆ ನಾನು ಹುಡುಕ್ತಾನೇ ಇದ್ದೀನಿ, ಪ್ರೀತಿ ಫೋಟೋ ಇದೆ ಅಂತಲೇ ಹುಡುಕ್ತಾ ಇದ್ದೀನಿ. ಸೃಜನೆಯ ಮೂಡು ಬಗ್ಗೆ ಇದೆ, ಗಾಂಧಿವಾದ ಸ್ತ್ರೀವಾದ ಬಗ್ಗೆ ಇದೆ. ಇದು ಸಿಕ್ತು, ಇಲ್ಲೇ ಇದೆ. ಹಳೆ ಫೋಟೋ, ಹೊಸ ಫೋಟೋನ ನಿನ್ನೆ ಎಲ್ಲ ನೋಡಿದ್ನಲ್ಲಪ್ಪ, ಸಿಗ್ತಾಯಿಲ್ಲ. ಇದು ಪ್ರೀತಿ ಶುಭಚಂದ್ರ ಸ್ವಲ್ಪ ಚಿಕ್ಕೋಳಾಗಿದ್ದಾಗ. ಈಗ ರಿಟೈರ್ ಆದಮೇಲೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಂಗೆ ಬೇರೆ ಕಡೆಯಿಂದ ಸಿಕ್ಕಿದೆ, ಅದನ್ನು ನೋಡೋಣ. ಸ್ವಾರಸ್ಯಕರವಾಗೂ ಇರಬೇಕಲ್ಲ ನಾವು ಹೇಳೋದು. ಇದು ಆಯ್ತಲ್ಲ. ಶುಭಚಂದ್ರ ಯಾರು ಗೊತ್ತಾ? ನನ್ನ ಕ್ಲಾಸ್ಮೇಟು, BA classmate. Mandya ಸರ್ಕಾರಿ ಕಾಲೇಜಲ್ಲಿ ಆಪ್ಷನಲ್ ಕನ್ನಡ ಓಪನ್ ಮಾಡೋದಕ್ಕೆ ಎಷ್ಟು ಜನ ಇದ್ದಾರೆ, ಫೀಡ್ಬ್ಯಾಕ್ ಬೇಕು ಸರ್ಕಾರಕ್ಕೆ, ಎಷ್ಟು ಜನ ಇದ್ದಾರೆ ಅಂತ, ಫೀಡಿಂಗ್ ಸಂಸ್ಥೆಗಳೆಷ್ಟಿವೆ ಅಂತ. ಅದಕ್ಕೆ ಒಂದು ಅರ್ಜಿ ತೊಗೊಂಡು ನಮ್ಮ ಮನೆಗೆ ಬಾಗಿಲಿಗೆ ಬಂದಿದ್ದರು ರಾತ್ರಿ 7 ಗಂಟೆನಲ್ಲಿ. ಇದನ್ನೆಲ್ಲ ನಾನು ನನ್ನ ಜೀವನ ಚರಿತ್ರೆಯಲ್ಲಿ ಬರ್ದೀನಿ. ನಂಗೆ ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ಶುಭಚಂದ್ರ ಅಂತಲೂ ಗೊತ್ತಿಲ್ಲ, ಆ ಅರ್ಜಿನಲ್ಲಿ ಏನು ಬರೆದಿದೆ ಅಂತಲೂ ಗೊತ್ತಿಲ್ಲ. ಸೈನ್ ಮಾಡಿದ್ರು, ಸೈನ್ ಮಾಡಿದೆ. ಅರ್ಜಿನಲ್ಲಿ ಏನು ಬರೆದಿತ್ತು ಅಂದರೆ, ಕನ್ನಡ ಐಚ್ಛಿಕ ಕನ್ನಡವನ್ನು ತೆಗೆದುಕೊಳ್ಳುವವರ ಹೆಸರುಗಳನ್ನು ಅವರು ಸಂಗ್ರಹಿಸ್ತಾಯಿದ್ರು. ಇಷ್ಟು ಜನ ಒಂದು 20 ಜನನೂ ಆಗಬೇಕು ಅಂತ ಕಾಣುತ್ತೆ. ಆಮೇಲೆ ಐಚ್ಛಿಕ ಕನ್ನಡ ಬಂತು ನಮ್ಗೆ. ಹಾಗಂದರೆ ಏನು ಲ್ಯಾಂಗ್ವೇಜ್ ಕನ್ನಡ ಓದಿ ಗೊತ್ತಿತ್ತು. ಅಂದರೆ ಕನ್ನಡ ಅಂದರೆ ಆಗಿನ ಕಾಲದ ಮಕ್ಕಳಿಗೆ ಸುಲಭ ಇತ್ತು ಅಂತ ಅರ್ಥ ಮಾಡ್ಕೋಬೇಕು ನಾವು. ಅದೆಲ್ಲ ನನಗೆ ನೆನಪಾಯಿತು ಶುಭಚಂದ್ರ ತಂದಿದ್ದು. ಆಮೇಲೆ ಅಲ್ಲಿ ಒಂದು ದಿವಸ ಅವರು ಕ್ಲಾಸ್ನಲ್ಲಿ ಒಬ್ಬ ಇಂಗ್ಲೀಷ್ ಮೇಡಮ್, ಯಾರು ಸೋಷಿಯಾಲಜಿ ಸರ್ ಏನೋ ಕೇಳಿದರು, what is literature, English madam, what is literature ಅಂತ ಕೇಳಿದರು. ಯಾರು ಧೈರ್ಯವಾಗಿ ಪ್ರತಿಯೊಬ್ಬ ಹುಡುಗನೂ ಪ್ರತಿಯೊಬ್ಬ ಹುಡುಗಿನೂ ಗೊತ್ತಿಲ್ಲ, don't know, ಕೂತ್ಕೊಳ್ಳಾರ್ದು. ಅಯ್ಯಪ್ಪ ಹೀಗೆಲ್ಲ ಉತ್ತರ ಕೊಡ್ತಾರಾ ಅಂತ ನಾನು ಅವರೆಲ್ಲ ಹೇಳಿದ್ದು ನೋಡಿ ನನಗೂ ಏನು ಹೇಳಕ್ಕೆ ಬರ್ತಿರ್ಲಿಲ್ಲ, ಮನಸ್ಸಿಗೆ ಅರ್ಥ ಆದ್ರೂ ಸುಮ್ಮನೆ. ಶುಭಚಂದ್ರ ಮಾತ್ರ ಕನ್ನಡದಲ್ಲಿ ಹೇಳ ಅಂದರು, ಹೇಳಿ ಅಂದರು. ಸಾಹಿತ್ಯ ಜನಜೀವನದ ಪ್ರತಿಬಿಂಬ ಅಂತ ಹೇಳ್ತಿರು. ಅದೊಂದು ನೆನಪಿದೆ. ಆಮೇಲೆ ಅವರು BAನಲ್ಲಿ ಇದ್ಮೇಲೆ MAನಲ್ಲೂ ಕ್ಲಾಸ್ಮೇಟ್ ಆಗಬೇಕಾಗಿತ್ತು, ಬಟ್ ನನ್ನ ಜೂನಿಯರ್ ಆದರು ಒಂದು ವರ್ಷ. ಅವರು ಪರೀಕ್ಷೆಗೆ ಹೋಗೋಕ್ಕಾಗಲಿಲ್ಲ. ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದ್ರಿಂದ ಅವ್ರನ್ನ ಜೈಲಿಗೆ ಹಾಕ್ಬಿಟ್ಟಿದ್ರು ಪರೀಕ್ಷೆ ನಡೆಯೋ ಟೈಮಲ್ಲಿ. ಅಂತಹ ಜೀವನ ಪ್ರೀತಿಯ ಹುಡುಗ ಅಂತ. ಆಮೇಲೆ ಜೈನಾಲಜಿ ಮುಖ್ಯಸ್ಥರಾಗಿ ಅವರು ರಿಟೈರ್ ಆದರು. ಮೈಸೂರಲ್ಲಿದೆ ಜೈನಾಲಜಿ, ಆನೆ ಉಪಾಧ್ಯಾಯ ಇದ್ದ ಜಾಗ ಅದು.
ಪ್ರೀತಿಗೆ ಅವ್ರ ಜೊತೆ ಮದುವೆ ಆದಮೇಲೆ ಪ್ರೀತಿ ಶುಭಚಂದ್ರ ಅಂತ ಗಂಡನ ಹೆಸರನ್ನು ಪಕ್ಕದಲ್ಲಿ ಹಾಕ್ಕೊಂಡಿದ್ದಾಳೆ. ಅಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುವಾಗ ಪ್ರೀತಿ ಶ್ರೀಮಂಧರ ಕುಮಾರ್ ಅಂತ ಕೊಟ್ಬಿಟ್ಟಿದ್ದಾಳೆ. ಅವಾಗ ಮದುವೆ ಆಗಿರಲಿಲ್ಲೋ ಏನು ಕತೆಯೋ, ಏನು ತಂದೆ ಹೆಸರೋ, ಅದೇನು ಜೈನ ಹೆಸರೋ ಏನು ಕತೆಯೋ, ಅದನ್ನೇ ಎಲ್ಲ ಕಡೆ ಇವರು ಬರೀತಾ ಇದ್ದಾರೆ. ಅಲ್ಲ, ಬರೆಯೋರ್ಗಾಗಲಿ ಹೇಳೋರ್ಗಾಗಲಿ ಶುಭಚಂದ್ರ ಯಾರು ಗೊತ್ತಿರಬಾರ್ದೆ ಅಂತ ಅನ್ನಿಸ್ತು ನಂಗೆ ಓದುವಾಗ. ಸರಿ, ನಾನಾರು ಹೇಳಿದ್ನಲ್ಲ ಬಿಡಿ. ಆಮೇಲೆ ಇದನ್ನಾಯಿತು, ಒಂದಾಯಿತು. ನಾನು ಪ್ರೀತಿ ಬಗ್ಗೆ ಮಾತಾಡ್ತಾಯಿದ್ದೀನಿ, ಶುಭಚಂದ್ರನ ಬಗ್ಗೆ ಹೊರಟೋಯ್ತು. ಮಡಿಕೇರಿನಲ್ಲಿ ಒಂದು ಸ್ತ್ರೀವಾದಿ ಶಿಬಿರ ಇತ್ತು. ಅಲ್ಲಿ ಡಾಕ್ಟರ್ ವಿಜಯ ದಬ್ಬೆ ಮಾತಾಡ್ತಾಯಿದ್ರು. ಪ್ರೀತಿ ಶುಭಚಂದ್ರನ ಬಗ್ಗೆ ನನಗೆ ಅವ್ರ ಒಂದು ಪುಸ್ತಕದ ಬಗ್ಗೆ ಗೊತ್ತಿತ್ತು. ಆ ಪುಸ್ತಕದ ಬಗ್ಗೆ ನಾನೇನೋ ಬರೆದ ಹಾಗೆ ನೆನಪು. ವಿಜಯಗೆ ಪ್ರೀತಿನ ಕಂಡ್ರೆ ಎಷ್ಟು ಪ್ರೀತಿ ಅಂದರೆ, ಪ್ರೀತಿ ಏನೋ ಪ್ರಶ್ನೆ ಕೇಳಿದ್ರು ಅಂತ ಕಾಣತ್ತೆ, ಅದು ಹಾಗಲ್ಲ ಪ್ರೀತಿ, ಅದು ಹಾಗಲ್ಲ ಪ್ರೀತಿ ಅಂತಿದ್ರು. ನನಗೆ ಮಗಳಿಗೆ ಪ್ರೀತಿ ಅಂತ ಹೆಸರಿಡೋದೇ ಎಷ್ಟು ಚೆನ್ನ ಅಲ್ಲ ಅಂತ ಅನ್ನಿಸ್ತು. ಶೂದ್ರ ಶ್ರೀನಿವಾಸ್ ಕೂಡ ಮಗಳಿಗೆ ಪ್ರೀತಿ ಅಂತ ಹೆಸರಿಟ್ಟಿದ್ದಾರೆ. ಮತ್ತು ಅವರ ಸೃಜನೆಯ ಮೂಡು ಅನ್ನೋದು ಪ್ರಬಂಧಗಳ ಸಂಕಲನ. ಅವರು ಬೇರೆ ಬೇರೆ ಕಡೆ ಮಾಡಿದ ಭಾಷಣಗಳಾಗ್ಬೋದು, ಬರೆದ ಪ್ರಬಂಧಗಳಾಗ್ಬೋದು. ಸೃಜನೆಯ ಮೂಡು ಅಂಥೇಳಿ ಅದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ದತ್ತಿನಿಧಿ ಪ್ರಶಸ್ತಿಗಳನ್ನು ಜಡ್ಜ್ ಮಾಡೋದಕ್ಕೆ ಕೆಲವರನ್ನು ಜಡ್ಜಸ್ಸಾಗಿ ಕರೀತಾರೆ. ನನ್ನನ್ನು ಕರೆದಿದ್ದರು. ಅಲ್ಲಿ ಸಾಕಷ್ಟು ದಪ್ಪ ಪುಸ್ತಕ ಇದು, ಇದಕ್ಕೆ ನಾನು ಜಡ್ಜ್ ಆಗಿದ್ದೆ. ಸೊ ಹೇಳ್ಕೋಬೇಕಲ್ಲ ನಾನು ಜಡ್ಜ್ ಆಗಿದ್ದೆ ಅಂತ ಹೇಳ್ಕೊಳ್ಬೇಕು ಅಲ್ವೇ, ಯಾಕಂದ್ರೆ ಮನಸ್ಸು ತಡೆಯೋಲ್ಲ. ಸರಿ, ಪ್ರೀತಿ ನಂಬರ್ ಸಿಕ್ತು, ಫೋನ್ ಮಾಡಿದೆ, ನನ್ನ ಹೆಸರು ಹೇಳಿದೆ. ಅಮ್ಮ ಅಮ್ಮ, ಇದು ಸ್ತ್ರೀವಾದದ ಬಹಳ ಮುಖ್ಯವಾದ ಲಕ್ಷಣ, ಸಹೋದರಿ ಭಾವ. ಯಾವ ಹೆಣ್ಮಗಳನ್ನು ಕಂಡರೂ ನನ್ನ ತಂಗಿ ಅಕ್ಕ ಅನ್ನಿಸ್ಬೇಕು, ಹೊಟ್ಟೆ ಕಿಚ್ಚು ಬರಬಾರ್ದು, ಅದಕ್ಕೋಸ್ಕರ. ಹಾಗೆಯೇ ಸ್ವಲ್ಪ ದೊಡ್ಡವರನ್ನು ಅಮ್ಮ ಅಮ್ಮ ಅಂತ ಕರಿಬೇಕು, ಅಮ್ಮ ಅನ್ನೋ ಭಾವ ಬರಬೇಕು ಅಂತ ಹೇಳಿ ಸ್ತ್ರೀವಾದದಲ್ಲಿ ಒಂದು ನಾವೇ ಹರಿಬಿಟ್ಕೊಂಡ ಲಹರಿಗಳದು. ಓ ಅಮ್ಮ ಅಂದಾಗ ನಂಗೆ ತುಂಬ ಖುಷಿಯಾಯಿತು, ಹೊರತು ನಂಗೆ ವಯಸ್ಸೋಗ್ಬಿಟ್ಟಿದೆ ಏನು ದುಃಖ ಏನಾಗಲಿಲ್ಲ ನನಗೆ. ಆಮೇಲೆ ಹೇಳಿದೆ, ನಿಮ್ಮ ಸೃಜನೆಯ ಮೂಡುಗೆ ಪ್ರಶಸ್ತಿ ಬಂದಿದೆ, ನಾನು ಜಡ್ಜಾಗಿದ್ದೆ ಅಂತ. ಹೌದಾ ಹೌದಾ, ಅದೊಂದು ನೆನಪಿದೆ ನನಗೆ. ಮತ್ತು ಇನ್ನೊಂದು ಹೇಳ್ತಾರೆ ಎಲ್ಲರೂ, ಏನು ಹೇಳ್ತಾರೆ ಅಂದರೆ, ಮಾನಸ ಗಂಗೋತ್ರಿ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ವಿಜಯ ದಬ್ಬೆನೇ ಹೆಣ್ಮಗಳು, ತುಂಬ ಹೆಸರು ಮಾಡಿದ ಹೆಣ್ಮಗಳು. ಅದಕ್ಕೆ ಮುಂಚೆ ಯಾರೂ ಇಲ್ಲ ಅಲ್ಲಿ, ಅಧ್ಯಾಪಕರೇ ಬರೀ ನಾವು ನೋಡಿದೆಲ್ಲ ಅಧ್ಯಾಪಕರು, ಅಧ್ಯಾಪಕಿಯರು ಯಾರೂ ಇಲ್ಲೇ ಇಲ್ಲ ಅಲ್ಲಿ. ವಿಜಯ ದಬ್ಬೆಯ ಸ್ಥಾನವನ್ನು ತುಂಬಿದವರು. ಬಟ್ ವಿಜಯ ದಬ್ಬೆಗೆ ನಿರ್ದೇಶಕಿ ಆಗುವಷ್ಟು ಆಯಸ್ಸೇ ಕೊಡಲಿಲ್ವಲ್ಲ ದೇವರು, ಹಣೆ ಬರಹ ಕೊಡಲಿಲ್ವಲ್ಲ, ಅಪಘಾತ ಆಗಿ ಅವ್ರಿಗೆ ತಪ್ಪೋಯ್ತದು. ಸೊ ಹಾಗಾಗಿ ಮೊದಲ ಮಹಿಳಾ ನಿರ್ದೇಶಕಿ ಎನ್ನುವ ಹೆಸರು ಇವ್ರಿಗೆ ಬಂತು ಅಂಥೇಳಿ ಅಂತ. ಸರಿ, ಇನ್ನು ಇವ್ರ ಪುಸ್ತಕಗಳ ಬಗ್ಗೆ. 20ನೇ ಶತಮಾನದ ವಚನ ಸಾಹಿತ್ಯ ಅಂತಿದ್ದಾಗೇ ಅಲ್ಲ, ವಚನ ಸಾಹಿತ್ಯ ಅಂತ ನಾನು ಎಷ್ಟು ವೀಡಿಯೋ ಮಾಡಿದ್ದೀನಿ, ಎಷ್ಟು ಭಾಷಣ ಮಾಡಿದ್ದೀನಿ, ಎಷ್ಟು ವರ್ಷ ಪಾಠ ಮಾಡಿದ್ದೀನಿ. ವಚನ ಸಾಹಿತ್ಯ ಅಂದರೆ ನಮ್ಗೆ 12ನೇ ಶತಮಾನ, ಮಹಾದೇವಿ, ಬಸವಣ್ಣ, ಅಲ್ಲಮಪ್ರಭು, ಇನ್ನೊಂಚೂರು ಮುಂದಕ್ಕೆ ಹೋಗೋಣ ಅಂತ ಅಲ್ವೇ? ಅಯ್ಯೋ ತಪ್ಪದು.
ಅನೇಕ ಕಡೆಗಳಲ್ಲಿ ನೋಡಿದೆ ನಾನು, 12 ಅಲ್ಲ 13, 14, 15, ಅಕ್ಕಮ್ಮ ಅಂತ ಒಬ್ಳು ಬರ್ತಾಳೆ, ಅವಳು 15ನೇ ಶತಮಾನದಲ್ಲಿ ವಚನ ಬರೆದಿದ್ದಾಳೆ. 16, 17, 18, 19, 20ನೇ ಶತಮಾನದಲ್ಲೂ ವಚನ ಬರೆದ, ಆದರೆ ಉದ್ದಕ್ಕೂ ಬರ್ಕೊಂಡು ಹೋಗಿದ್ದಾರೆ. ಸೊ 20ನೇ ಶತಮಾನದ ವಚನ ಸಾಹಿತ್ಯ ಇವ್ರು ತೊಗೊಂಡ್ರು. ಅಷ್ಟೊಂದು ಮಿಕ್ಕಿದ್ದು ಎಲ್ಲ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅಂತ, ಮತ್ತು ಎಲ್ಲ ಸಿಕ್ಕೂ ಇಲ್ಲ ಬಿಡಿ. ಹಾಗಾಗಿ ಇವರು ಅದನ್ನು ಮಾಡಿದ್ರು. ಈಕೆನೇ ಫಸ್ಟ್ ಮಾಡಿದ್ದು 20ನೇ ಶತಮಾನದ ವಚನವನ್ನು ಯಾರೂ ಗಂಭೀರವಾಗಿ ಪರಿಗಣಿಸಿರಲಿಲ್ಲ ಅಷ್ಟೇ ಅಲ್ಲ, ಈಗಲೂ ಪರಿಗಣಿಸಿಲ್ಲ. ಯಾಕೆ ಅಂತ ಕಾರಣ ಹೇಳ್ತೀನಿ. ಇವರೊಬ್ಬರೇ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದರೆ, ವ್ಯಾಲ್ಯೂಯೇಷನ್ ಕ್ಯಾಂಪಲ್ಲಿ ಸಿಸ್ಟರ್ ವೆಲ್ವೆಟ್ ಅಂತ ಯಾವುದೋ ಸೆಂಟ್ ಜೋಸೆಫ್ಸ್ ಕಾಲೇಜಿಂದಲೇ ಏನೋ ಬಂದಿದ್ದರು. ಅವರು ಸಿಕ್ಕಿದ್ರು ನನಗೆ. ಅವ್ರು ನಾನು ವಚನ ಸಾಹಿತ್ಯದ ಬಗ್ಗೆ PhD ಮಾಡಿದ್ದೀನಿ, ನನಗೆ ಈ ಥರ ಈ ಥರ ಏನೋ ಕೇಳಿದ್ರು, ಏನೋ ಹೇಳಿದೆ. ಓ ಹಾಗಾದ್ರೆ ಇಬ್ಬರಿದಾರಾ ಅಂದ್ಕೊಂಡೆ. ಈಗ ಇನ್ನೆಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ. 20ನೇ ಶತಮಾನದಲ್ಲಿ ಯಾರಪ್ಪ ವಚನ ಬರೆದಿದ್ದಾರೆ? ಸಿದ್ದಯ್ಯ ಪುರಾಣಿಕರು ಬರೆದಿದ್ದು ಗೊತ್ತಿತ್ತು. ಆಮೇಲೆ SV Ranganna ಬರೆದಿದ್ದು ರಂಗಭಿನ್ನಪ್ಪಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿತ್ತು, MAನಲ್ಲಿ ಪಟ್ಟಿಯಾಗಿತ್ತು, ಅದು ಗೊತ್ತಿತ್ತು. ಕಮಲ ಹಂಪನ ಬರೆದಿದ್ದರು, ಅದಲ್ಲಿ ಇಲ್ಲಿ ಕಾಣಿಸ್ತಾ ಇತ್ತು. ಪರಮೇಶ್ವರ್ ಭಟ್ಟ ಬರೆದಿದ್ದಂತೆ ಇಂದ್ರಚಾಪ ಅಲ್ಲ, ಇನ್ನೊಂದು ಪುಸ್ತಕ ಪರಮೇಶ್ವರ್ ಭಟ್ರದ್ದು, ಅದೇನೋ ಹೆಸರು ಕೇಳದೆ ಮರ್ತೋಯ್ತು, ಇರಲಿ ಬಿಡಿ. ಬೇಂದ್ರೆ ಅವ್ರದ್ದು ಕರುಳಿನ ವಚನ ಅಂತ ಬೇಂದ್ರೇನೇ ಇರ್ಬೇಕು ಪ್ರಾರಂಭದಲ್ಲಿ ಬರೆದವರಲ್ವ. ಇವೆಲ್ಲ ಅಲ್ಲದೆ ಇಷ್ಟೇ ನಮಗೆ ಪಟ್ಟಿ ಮಾಡೋಕ್ಕೆ ಹೋದರೆ ಸಿಗೋದು, ಅದು ನೆನಪಿಸ್ಕೊಂಡು ನೆನಪಿಸ್ಕೊಂಡು. ಆದರೆ ಪ್ರೀತಿ ಏನು ಮಾಡ್ತಾರಂತೆ ಅಂದರೆ 86 ಜನ ವಚನಕಾರರ ಹೆಸರನ್ನ ಮತ್ತು ಅವರ ವಚನಗಳನ್ನು ಹೇಳ್ತಾರೆ. ಅದೊಂದು ತುಂಬ ಮುಖ್ಯವಾದ ವಿಷಯ. 86 ಜನ ಇದ್ದಾರೆ 20ನೇ ಶತಮಾನದಲ್ಲಿ. ನಾವೆಲ್ಲ ಒಂದು 5-6 ಹೆಸರಲ್ಲಿ ಕೈ ಬಿಟ್ವಿ ಅಲ್ವೇ ಅನಿಸುತ್ತೆ. ಅದಷ್ಟೇ ಅಲ್ಲದೆ ನಿಯತಕಾಲಿಕಗಳಲ್ಲಿ ಬರೆದವರು, ಅಂದರೆ ಪೇಪರ್ಗಳಲ್ಲಿ ಬರೆದವರು, ಪುಸ್ತಕ ತರದೇ ಇರೋರು ಇದ್ದಾರಲ್ಲ, ಲಹರಿ ಬಂದಾಗ ಬರೆಯೋರು, ಅವ್ರ ಬಗ್ಗೆನೂ ಪ್ರೀತಿ ಪಟ್ಟಿ ಮಾಡ್ತಾರೆ ಅಂತ ಹಾಮನ ಗೈಡ್ ಆಗಿದ್ರಂತೆ. ಈ ಪುಸ್ತಕಕ್ಕೆ ಕಾವ್ಯಾನಂದ ಪುರಸ್ಕಾರ ಬಂದಿರೋ ಅಂಥದ್ದು ಅಂತ ಹೇಳಿ ಅಂತ. ನಾನು ಯಾಕೆ ಇದನ್ನು ಅಷ್ಟೊಂದು ಹಗುರವಾಗಿ ಪರಿಗಣಿಸ್ತೀವಿ ಅಂತ ನಾನು ಯಾಕೆ ಹೇಳಿದೆ ಅಂದರೆ, 12ನೇ ಶತಮಾನದ ವಚನ ಸಾಹಿತ್ಯದ ಹಿಂದೆ ಒಂದು ಕಾವು ಇತ್ತು, ಅದೊಂದು ಚಳುವಳಿ, ಅದು ಅನೇಕ ಬದಲಾವಣೆಗಳನ್ನು ಮಾಡಬೇಕು ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಕೆಲವು ಕಡೆ ಸಫಲವಾದ, ಕೆಲವು ಕಡೆ ವಿಫಲವಾದ ಒಂದು ಚಳುವಳಿ ಅದು. ಮತ್ತು ಸಾಹಿತ್ಯ ದೃಷ್ಟಿಯಿಂದ ಕೂಡ ಬಹಳ ಮುಖ್ಯವಾದ ಘಟ್ಟ. ಆದರೆ ಈ ಆ ನಂತರ ಅದೇ ಥರ ಬರೆದವ್ರು ಏನಾಗ್ತಾರೆ? ಏನೂ ಆಗೋಲ್ಲ. ವಚನ ಬರಿಬೇಕು ಅಂತ ಅನಿಸುತ್ತೆ, ಬರೆದರು ಅಷ್ಟೆ. ಅಯ್ಯೋ, ರಂಗಭಿನ್ನಪ್ಪ ಬಗ್ಗೆ ಅಂತೂ ಎಲ್ ಬಸವರಾಜು ಕ್ಲಾಸ್ನಲ್ಲಿ ಸಿಕ್ಕಾಪಟ್ಟೆ ತಮಾಷೆ ಮಾಡಕ್ಕೆ ಬಿಡೋರು, ಅದು ಪಠ್ಯ ಅವ್ರ ಮೇಷ್ಟ್ರು. ಹಾಗೆ ಏನಾಗುತ್ತೆ ಅಂದರೆ, ಚಳುವಳಿಯ ಕಾವು ಇಲ್ಲದೆ ಇರುವಂತಹ ಇದು ಏನಾಗುತ್ತೆ ಅಂದರೆ, ಸ್ವಗತ ಆಗತ್ತೆ, ಹಳಹಳಿಕೆ ಆಗುತ್ತೆ. ತನ್ನಲ್ಲೇ ತಾನು ಮಾತನಾಡಿಕೊಂಡ ಒಂದು ಬಗೆ ಅಲ್ಪ ಸ್ವಲ್ಪ ಸಾಮಾಜಿಕ ವಿಡಂಬನೆನೋ ಅಥವಾ ಸಾಮಾಜಿಕ ಕಾಳಜಿನೋ ಇರಬಹುದೇ ಹೊರತು ಇನ್ನೇನು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಬರಿತಾ ಇದ್ವಿ ವಿಮರ್ಶೆನ. ಬಟ್ ಅದಕ್ಕೆ ಕಾವ್ಯಾನಂದ ಪುರಸ್ಕಾರ ಬಂದಿದೆ ಅಂದರೆ ಅವರಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಅವರು ಇತ್ತೀಚೆಗೆ ಮಾಡ್ತಾ ಇರೋ ಒಂದು ಕೆಲಸವನ್ನು ಹೇಳ್ಬಿಡ್ತೀನಿ, ಇಲ್ಲದೇ ಮಧ್ಯೆ ಬಿಟ್ಟು ಹೋಗ್ಬಿಟ್ರೆ ಕಷ್ಟ. ಆಂಟನ್ ಚಕಾಫ್ ಅನ್ನೋನು my story ಅಂತ ಅವನ ಆತ್ಮಕಥೆ ಬರ್ಕೊಂಡಿದ್ದಾನೆ. ಅದನ್ನು ಇವರು ಕನ್ನಡಕ್ಕೆ ಅನುವಾದ ಮಾಡ್ತಾ ಇದ್ದಾರೆ, ನನ್ನ ಬದುಕು ಅಂತ. ಅದು ಯಾವಾಗ ಫೀಡ್ ಮಾಡಿದ್ದೋ ಏನೋ ಅವೆಲ್ಲ ಭಾಷಣ ಇದೆಯಲ್ಲ, ಇವರು ಯಾರು DS Shashikala ಮಾಡಿದ ಭಾಷಣದಲ್ಲಿ ಹೇಳಿದ್ರು ನನ್ನ ಬದುಕು ಅಂತ. My story ಅಂತ ಕಮಲಾದಾಸ್ ಕೂಡ ಬರೆದ್ಯಾರೆ, ಅದನ್ನು ನನ್ನ ಕತೆ ಅಂತ ಕನ್ನಡಕ್ಕೆ ಅನುವಾದ ಆಗಿದೆ. ಇದು ನನ್ನ ಬದುಕು ಅಂತ ಅನುವಾದ ಮಾಡ್ತಾ ಇದ್ದಾರೆ ಅಂತ ಬರೆದಿದ್ದಾರೆ. ಅದೇನು ಪ್ರಕಟ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಇದನ್ನು ಕೂಡ ಸೇರಿಸ್ಕೋಬಹುದು. ಅಲ್ಲ, ಅದಕ್ಕೆ ಎರಡೆರಡು ಪುಸ್ತಕದ ಹೆಸರು ಎಲ್ಲ ಬೇರೆ ಬೇರೆ ಹೇಳಿಬಿಡ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಓದಿದ್ದು ವಿಕಿಪೀಡಿಯಾದಲ್ಲಿ ಬಿಟ್ಟು ಹೋಗಿರೋದನ್ನು ಹೇಳ್ತಾ ಇದ್ದೀನಿ. ಅಲ್ಲಿ ಕನ್ನಡಿ ಕೈದಿವಿಗೆ ಅಂತ ಒಂದು ಪುಸ್ತಕದ ಹೆಸರು ಹೇಳಿದೆ. ಅದು MPhil ಪ್ರಬಂಧ. PhD ಮಾಡಿದವ್ರಿಗೆ ನಾನೂ ಡಿಲಿಟ್ಗೆ ಟ್ರೈ ಮಾಡಿದ್ದೆ, ಆಮೇಲೆ ಅದನ್ನು ಕೊಂಡ್ಕೋಬೇಕು ಅಂತ ಗೊತ್ತಾದಾಗ ಕೈ ಬಿಟ್ಬಿಟ್ಟೆ, ಅಯ್ಯ ಬೇಡಪ್ಪ ಅಂತ. MPhil ಆಗಲ್ಲ, PhD ಮಾಡಿದಷ್ಟೇ. ಬಹುಶಃ ಮೊದಲು MPhil ಮಾಡಿ ಆಮೇಲೆ PhD ಮಾಡಿರಬೇಕು. ಇವ್ರಿಗೆ MPhil ಪ್ರಬಂಧ ಕನ್ನಡಿ ಕೈದೀವಿಗೆ ಅಂತ. ಇದರಲ್ಲಿ ಇದು ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಮಾಡಿದ್ದು, ಅದು ಮೈಸೂರು ವಿಶ್ವವಿದ್ಯಾನಿಲಯ ಇರಬೇಕು. ಇದು AR Krishnashastri, Bendre ಮತ್ತು ಕುವೆಂಪು ಮೂರೂ ಜನ ಬರೆದಂತಹ ವಿಮರ್ಶಾ ಪುಸ್ತಕಗಳನ್ನು ಕುರಿತ ಪುಸ್ತಕ. ಈಗ ಒಂದು ಕವನ ಸಂಕಲನ, ಒಂದು ಕಾದಂಬರಿನ ಕುರಿತು ವಿಮರ್ಶೆ ಬರೀರಿ ಅಂದರೆ ನಾನು ವಿಮರ್ಶೆ ಬರೆಯೋರು, ನಾನು ಒಬ್ಬ ವಿಮರ್ಶಕಿ, ಅದು ನನಗೆ ಅರ್ಥ ಆಗುತ್ತೆ. ಆದರೆ ಈ ಮೂರು ಜನ ಬರೆದ, ಕುವೆಂಪುನೇ 4 ವಿಮರ್ಶಾ ಸಂಕಲನ ಬರೆದಿದ್ದಾರೆ, ಬೇಂದ್ರೆ ಎಷ್ಟು ಬರೆದಿರೋ ನನಗೆ ಕಲ್ಪನೆ ಇಲ್ಲ, ಯಾರು ಕೃಷ್ಣಶಾಸ್ತ್ರಿಗಳ ಬಗ್ಗೆನೂ ಖಚಿತ ಕಲ್ಪನೆ ಇಲ್ಲ ನನಗೆ. ಈ ಮೂರು ಜನರ ವಿಮರ್ಶಾಕೃತಿಗಳನ್ನಿಟ್ಕೊಂಡು ವಿಮರ್ಶೆಯ ವಿಮರ್ಶೆ, ವಿಮರ್ಶೆಗೆ ವಿಮರ್ಶೆ ಬರೆಯೋದಿದೆಯಲ್ಲ, ಅದು ನಿಜವಾಗಲೂ ಕಷ್ಟದ ಕೆಲಸ. ತುಂಬ ಚೆನ್ನಾಗಿ ಮಾಡಿದಾರಂತೆ. ಅದು ಕನ್ನಡಿ ಕೈದಿವಿಗೆ ಭಾಳ ಮುಖ್ಯವಾದ ಪುಸ್ತಕ ಅಂತ. ಆಮೇಲೆ ಇವರು ಪ್ರಶಸ್ತಿ ಬಂದಿದ್ದ ಪಟ್ಟಿ ಓದಿದ್ನಲ್ಲ, ಅಲ್ಲಿ ಒಂದು ಬಿಟ್ಟು ಹೋಗಿದೆ, ಸಾಹಿತಿ ದಂಪತಿ ಪ್ರಶಸ್ತಿ ಅಂತ ಹೇಳಿ. ಅದೊಂದು ಪ್ರಶಸ್ತಿ ಇಟ್ಟರು ಒಂದಷ್ಟು ದಿವಸ. ಹಂಪನ, ಕಮಲ ಹಂಪನ ಕೊಟ್ಟಿದ್ದು ನೆನಪಿದೆ, ಹೋಗಿದ್ದು ನೆನಪಿದೆ, ಮತ್ತಿನ್ಯಾರದ್ದು ನೆನಪೇ ಆಗ್ತಾಯಿಲ್ವೇ. ಶಾಂತಾ ಇಮ್ರಾಪುರ, ಸೋಮಶೇಖರ್ ಇಮ್ರಾಪುರ ಗಂಡ ಹೆಂಡತಿ ಇಬ್ಬರು ಸಾಹಿತಿಗಳಾಗಿದ್ದ ಪಕ್ಷದಲ್ಲಿ ಅದೊಂದು ಪ್ರಶಸ್ತಿ ಅದು ಇವ್ರಿಗೆ ಸಿಕ್ಕಿದೆ, ಗಂಡ ಹೆಂಡತಿ ಇಬ್ಬರು ಸಾಹಿತಿಗಳು ಅಂತ ಹೇಳ್ಬಿಟ್ಟು.
ಮತ್ತು ಇನ್ನೊಂದು ಪುಸ್ತಕದ ಬಗ್ಗೆ ಹೇಳ್ಬಿಡ್ತೀನಿ. ಮಹಿಳಾ ಸಾಹಿತ್ಯದ ತಾತ್ವಿಕ ನೆಲೆಗಳು ಮತ್ತು ಮಹಿಳಾ ಚಳವಳಿ. ಇದು ಬಹಳ ಮುಖ್ಯವಾದ ಪುಸ್ತಕ, ಸಾಕಷ್ಟು ದಪ್ಪನೂ ಇದೆಯಂತೆ. ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯ ಇದನ್ನು ಪ್ರಕಟಿಸಿದೆ. ಇದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ಇಲ್ಲಿ ಇವರು ಹೊಸ ಹೊಳಹುಗಳನ್ನು ಕೊಟ್ಟಿದ್ದಾರೆ. ಸ್ತ್ರೀವಾದ ಅಂದರೆ ಏನು ಅಂತ ಈಗಾಗಲೇ ಬೇಕಾದಷ್ಟು ಕಡೆ ಚರ್ಚೆ ಆಗಿದೆ. ನಂದೇ ಸ್ತ್ರೀವಾದದ 4 ವಿಡಿಯೋ ಇದೆ. ಮತ್ತು ಸ್ತ್ರೀವಾದವನ್ನು ಕನ್ನಡ ಸಾಹಿತ್ಯ ಚರಿತ್ರೆಯ ಮೇನ್ ಸ್ಟ್ರೀಮ್ಗೆ ತರಬೇಕು ಅಂತ ಹೇಳಿ ನಾನು ಬರೆದ ಸಾಹಿತ್ಯ ಚರಿತ್ರೆಯಲ್ಲಿ ಕೊನೆಯ ಅಧ್ಯಾಯವಾಗ ಅದನ್ನು ಸೇರಿಸಿದ್ದೀನಿ. ಕೊನೆಯಲ್ಲ, ಅದಾದಮೇಲೆ ನವ್ಯೋತ್ತರ ಬರುತ್ತೆ. ಹಾಗಾಗಿ ಹೊಸ ಹೊಳಹುಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಈ ಪುಸ್ತಕಕ್ಕೆ ಬಹಳ ಪ್ರಾಶಸ್ತ್ಯ ಇದೆ ಅಂತ. ಆಮೇಲೆ ಗ್ರಂಥ ಸೂಚಿ ಕೊಡ್ತಾರೆ ಕೊನೆ. ಎಷ್ಟು ಪುಸ್ತಕ ರೆಫರ್ ಮಾಡಿದ್ದೀನಿ ಅಂದರೆ ಇಂಗ್ಲೀಷ್ನಲ್ಲೇ 44ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ರೆಫರ್ ಮಾಡಿದ್ದಾರೆ ಮತ್ತು ಕನ್ನಡದಲ್ಲೂ ಸಾಕಷ್ಟು ಪುಸ್ತಕಗಳನ್ನು ರೆಫರ್ ಮಾಡಿದ್ದಾರೆ. ಆಮೇಲೆ ಪಾರಿಭಾಷಿಕ ಪದಗಳಿಗೆಲ್ಲ ಅರ್ಥ ಕೊಟ್ಟಿದ್ದಾರೆ. ಆದ್ದರಿಂದ ಇದು ಬಹಳ ಮಹತ್ವದ ಪುಸ್ತಕ ಅಂಥೇಳಿ ಶಶಿಕಲಾ ಅವರು ಅಭಿಪ್ರಾಯ ಪಡ್ತಾರೆ. ಇದಲ್ಲದೆ ಕರ್ನಾಟಕ ರಾಜ್ಯ ಪತ್ರಾಗಾರ ಪ್ರಕಟಿಸಿದ ಗೆಸೆಟಿಯರ್ ಅಂತ, ಹಾಗಂದರೆ ಚಿದಾನಂದ ಕವಿಯ ನಿರುಪಮ ನೀತಿ ನಿರ್ಣಯ ಅಂತ ಒಂದು ಪುಸ್ತಕ ಇದೆ ಅಂತೆ. ಅವರು ಪ್ರಕಟಿಸಿದವ್ರು ಯಾರು ಅಂತ ಹೇಳಿದ್ನಲ್ಲ, ಕರ್ನಾಟಕ ರಾಜ್ಯ ಪತ್ರಾಗಾರ ಪ್ರಕಟಿಸಿದ ಚಿದಾನಂದ ಅನ್ನುವ ಕವಿ ಬರೆದ, ಅವನನ್ನು ಹರಿದಾಸರಲ್ಲೂ ಗುರುತಿಸ್ತಾರೆ, ತತ್ವಪದಕಾರರಲ್ಲೂ ಗುರುತಿಸ್ತಾರೆ. ಅವನ ಮೇಲೆ ಒಂದು ಪುಸ್ತಕ ಬಂದಿದೆ ಚಿದಾನಂದ ಕವಿ ಮೇಲೆ. ಆ ಚಿದಾನಂದ ಕವಿ ಬರೆದ ನಿರುಪಮ ನೀತಿ ನಿರ್ಣಯ ಅನ್ನುವ ಪುಸ್ತಕ ಅದು ಎಂ ಕಲಬುರ್ಗಿ ನಿರ್ದೇಶನದಲ್ಲಿ ಪ್ರಕಟ ಆಗಿರೋ ಪುಸ್ತಕ ಅದು. ಅದರ ಬಗ್ಗೆ ಇವರು ಒಂದು ಇದು ಮಾಡ್ತಾರೆ, ಅದರ ಪುಸ್ತಕ ಮಾಡ್ತಾರೆ. ಇಲ್ಲ, ಸಂಪಾದನೆ ಇದು, ಪುಸ್ತಕ ಅಲ್ಲ, ಅದೇ ಏನದು ಪುಸ್ತಕ ಪ್ರಕಟ ಆಗಿರಲಿಲ್ಲ, ಸಂಪಾದನೆ ಯಾರು ಮಾಡಿರಲಿ, ಇವರು ಒಂದು ಮಾಡೇಬೇಕು. ಹಸ್ತಪ್ರತಿಯಿಂದ ಸಂಪಾದನೆ ಮಾಡಿದ್ದಾರೆ. ಅದು ಮೂರು ಹಸ್ತಪ್ರತಿ ಮಾತ್ರ ಸಿಗ್ತಂತೆ. ಇವತ್ತು ಗ್ರಂಥ ಸಂಪಾದನೆ ಬಗ್ಗೆ ಹೇಳಿದ್ದೀನಿ ಅಂತ ನೆನಪು ನನಗೆ. 3 ಹಸ್ತಪ್ರತಿಯಿಂದ ಗ್ರಂಥ ಸಂಪಾದನೆ ಮಾಡಿದ್ದಾರೆ. ಸುದೀರ್ಘ ಪ್ರಸ್ತಾವನೆಯನ್ನು ಬರೆದಿದ್ದಾರೆ. ಇದನ್ನು ಕನ್ನಡದ ಮೊಟ್ಟ ಮೊದಲ ಆತ್ಮಚರಿತ್ರಾತ್ಮಕ ಕಾವ್ಯ ಅಂತ ಕರೀತಾರಂತೆ. 16 ಸಂಧಿ ಇದೆ ಇದು ಅಂತ. ಇಲ್ಲೊಂದು ವಿಷಯ ಹೇಳಬೇಕು. ಯೂನಿವರ್ಸಿಟಿಗೆ ಮೇಸ್ಟ್ರಾಗಬೇಕು ಅಂದರೆ MA ಕ್ಲಾಸಸ್ಗೆ ಪಾಠ ಮಾಡಬೇಕಂದ್ರೆ ಒಂದಾದರೂ ಪುಸ್ತಕನ ಗ್ರಂಥ ಸಂಪಾದನೆ ಮಾಡಿರಬೇಕು ಅಂತ ರೂಲ್ಸ್ ಇದೆ. ನಾವೆಲ್ಲ ಸೇರುವ ಗ್ರಂಥ ಸಂಪಾದನೆ ಏನು ಅಂತಲೇ ಗೊತ್ತಿರಲಿಲ್ಲ, ಹೊಸ ಪದ ಅದು ಕೇಳಿದ್ದು. ಈಗ ಹಾಗಲ್ಲ, BAನಲ್ಲೇ ಶುರು ಮಾಡಿಬಿಟ್ಟಿದ್ದಾರೆ. ಅದೆಲ್ಲ BA ವಿದ್ಯಾರ್ಥಿಗಳಿಗೆ ಪರಿಚಯ ಆಗೋಗ್ಬಿಟ್ಟಿರುತ್ತೆ. ಗ್ರಂಥ ಸಂಪಾದನೆ ಮಾಡಬೇಕು ಅಂದರೆ ಹಸ್ತಪ್ರತಿ, ಓಲೆಗರಿ ಪ್ರತಿಗಳನ್ನ ಇಟ್ಕೊಂಡು ಗ್ರಂಥ ಸಂಪಾದನೆ ಮಾಡಿರಬೇಕು ಯೂನಿವರ್ಸಿಟಿ ಮೇಸ್ಟ್ರು, ಅಥವಾ ಯೂನಿವರ್ಸಿಟಿಗೆ ಅಪಾಯಿಂಟ್ ಆದಮೇಲೆ ಮಾಡಬೇಕು ಅಂತ ಒಂದು ರೂಲ್ಸ್ ಇದೆ. ವಿಜಯದಮ್ಮೆ ಮಾಡಿದ್ದು ನಾಗಚಂದ್ರನ ರಾಮಚಂದ್ರ ಚರಿತ್ರೆ ಪುರಾಣ. ಅವ್ರ PhD thesis ಕೂಡ ನಾಗಚಂದ್ರ ಅಂತಾನೆ. ಸೊ ಎರಡೊಂದು ಕೆಲಸ ಮಾಡಿದ್ರು ಅವರು. ಇವ್ರು ಮಾಡಿದ ಗ್ರಂಥ ಸಂಪಾದನೆ ಇದು. ಏನಿದು? ಚಿದಾನಂದ ಕವಿಯ ನಿರುಪಮ ನೀತಿ ನಿರ್ಣಯ ಅಂತನ್ನುವ ಆ ಪುಸ್ತಕದ ಗ್ರಂಥ ಸಂಪಾದನೆ ಮಾಡ್ತಾರೆ. ಅದರ ಬಗ್ಗೆ ಈ ಥರ ಎಲ್ಲ ಮಾತುಗಳನ್ನು ಅವ್ರು ಹೇಳಿದ್ದಾರೆ. 16 ಎಂಥದ್ದು 16 ಸಂಧಿ ಇದೆ ಅಂತ ಹೇಳಿದೆ ಅಲ್ಲ, ಇದು ಒಂಥರ. ಮತ್ತು ವಿದ್ಯಾಶಂಕರ್ ಅಂತ ಮೇಸ್ಟ್ರಿದ್ರು, ಎಸ್ ವಿದ್ಯಾಶಂಕರ್ ಅಂತ, ಅವರು ಒಂದು ಗ್ರಂಥ ಸಂಪಾದನೆ ಮಾಡ್ಬೇಕು ತಾನೆ. ಅವರಿಲ್ಲ, ಅವ್ರು ಹೆಚ್ಚು ಮಾಡಿದರು. ಒಂದಲ್ಲ ಎರಡಕ್ಕೆ ಒಂದು ಸಲ ಎಲ್ಲ ಟೇಬಲ್ ಮೇಲೆ ಹರಡ್ಕೊಂಡು ಕೂತ್ಬಿಟ್ಟಿದ್ರು. ನಾನು ಸಾಮಾನ್ಯ ಯೂನಿವರ್ಸಿಟಿಗೆ ಹೋದರೆ ಎಲ್ಲ ಮೇಷ್ಟ್ರ ರೂಮ್ಗೂ ಒಂದು ಸಲ ನುಗ್ಬಿಟ್ಟು ನಮಸ್ಕಾರ ಹೊಡೆದು ಬಿಡೋದು ಅಭ್ಯಾಸ ಪ್ರೀತಿಗೆ. ನುಗ್ಗಿದೆ, ದಯವಿಟ್ಟು ಆಚೆ ಹೋಗಿ ಆಮೇಲೆ ಬನ್ನಿ ಅಂದ್ಬಿಟ್ರು. ಅಷ್ಟು ಕಷ್ಟದ ಕೆಲಸ ಅದು. ಅದು 24 ಗಂಟೆ ಮಾಡಬೇಕದನ್ನ, ಹಗಲು ರಾತ್ರಿ ಮಾಡಬೇಕು. ದಿನಕ್ಕೆ ಅರ್ಧ ಗಂಟೆ ಮಾಡಿ ನಡೆಯೋದಿಲ್ಲ ಅದು. ನನಗೂ ಒಂದು ಅವಕಾಶ ಸಿಕ್ಕಿತ್ತು, ನಂಗೆ ಮಾಡೋಕ್ಕಾಗದೆ ಸೋತು ಹೋದೆ ಅಂತ ಇಟ್ಕೊಳ್ಳಿ. ಆಮೇಲೆ ಸೊಡ್ಡಳ ಬಾಚರಸ ಅಂಥೇಳಿ ಒಬ್ಬ ವಚನಕಾರ ಇದ್ದಾನೆ, ಅವನ ಬಗ್ಗೆ ಒಂದು ಪುಸ್ತಕ ಬರೆದಿದ್ದಾರೆ. ಇದು ಬರಗೂರು ರಾಮಚಂದ್ರಪ್ಪ ರೂಪಿಸಿದ ಯೋಜನೆಯಡಿ ಬಂದ ಕೃತಿ. ಇವೆಲ್ಲ ಬಿಟ್ಟು ಹೋಗಿದೆ ನೋಡಿ ವಿಕಿಪೀಡಿಯಾದಲ್ಲಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಆನೆ ಉಪಾಧ್ಯಾಯ ಅವ್ರ ಬಗ್ಗೆನೇ ಒಂದು ಪುಸ್ತಕ ಬರೆದಿದ್ದಾರೆ. ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಜೈನ ಮತ್ತು ಪ್ರಾಕೃತ ವಿಭಾಗದ ಮುಖ್ಯಸ್ಥರಾಗಿ ನಿವೃತ್ತರಾದವರು. ಆ ಜಾಗದಲ್ಲೇ ಶುಭಚಂದ್ರ ಹೋಗಿ ಅವರು ನಿವೃತ್ತರಾಗಿದ್ದಾರೆ. ಅದೊಂದು ಪುಸ್ತಕ ಇದೆ. ಇಲ್ಲಿ ಕುಂದ ಕುಂದಾಚಾರ್ಯ ಅಂತ ಒಂದು ಪುಸ್ತಕ. ಇವೆಲ್ಲ ಅಲ್ಲಿ ಬಿಟ್ಟೋಗಿವೆ ಅಂತ ಕಾಣುತ್ತೆ. ಎಲ್ಲಿ ನಾನು ಮೊದಲು ಓದೋದನ್ನೆಲ್ಲ ಪಟ್ಟಿ ಅಲ್ಲಿಗೆ ಸೇರಿಸ್ಕೋಬೇಕು. ಮತ್ತು ಇನ್ನೊಂದು ವಿಷಯ ಹೇಳಿಬಿಟ್ಟು ನಿಲ್ಲಿಸ್ಬಿಡ್ಬೋದು. ಅವರ ಕೃತಿಗಳ ಬಗ್ಗೆ ನಾನು ಹೇಳಿದ್ದೆ ಅಲ್ವೇ, ಒಂದು 2-3 ಸಲ ಕೇಳಿಸ್ಕೊಂಡ್ರೆ, ಡೌನ್ಲೋಡ್ ಮಾಡಿ ಕೇಳಿಸ್ಕೊಂಡ್ರೆ, ಕೆಲವರು ಇಂಟರ್ನೆಟ್ ಪ್ರಾಬ್ಲಮ್ ಇದೆ ಅಂದರು. ಅಲ್ಲ, ಪದೇ ಪದೇ ಯೂಟ್ಯೂಬಲ್ಲಿ ಕೇಳಿಸ್ಕೊಳ್ಳೋಕ್ಕೆ ಇಂಟರ್ನೆಟ್ ಬೇಕಲ್ಲ, ವೈಫೈ ಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದು ಹೇಳ್ಬಿಟ್ಟು ನಿಲ್ಲಿಸ್ಬಿಡ್ಬೋದು. ಶುಭಚಂದ್ರ ನಂಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದ್ನಲ್ಲ. ಈಗ ನಾನು ಅಲ್ಲಿ ಮಲೆಗಳಲ್ಲಿ ಮದುಮಗಳು ನಾಟಕನ ಮೈಸೂರು ರಂಗಾಯಣದಲ್ಲಿ ಮೊದಲು ಮಾಡಿದ್ರು, ಆಮೇಲೆ ಬೆಂಗಳೂರಲ್ಲೂ ಮಾಡಿದ್ರು. ನಾನು ಇಲ್ಲಿಂದ ಆವಾಗ ಚೆನ್ನಾಗಿದ್ದೆ, ನಾನು ಎಲ್ಲ ಕಡೆ ಓಡಾಡೋಳಾಗಿದ್ದೆ. ಇಲ್ಲಿಂದ ನಾನು ಸಾಯಂಕಾಲ 6 ಗಂಟೆಗೆ ಹೋಗ್ಬಿಟ್ಟೆ ಬಸ್ ಹತ್ತಿ. ನಾನು ರಾತ್ರಿ 10 ಗಂಟೆಗೆ ಶುರುವಾದರೆ ಬೆಳಗ್ಗೆ 6 ಗಂಟೆಗೆ ಮುಗೀತದು. ಬೆಳಗ್ಗೆ 6 ಗಂಟೆಗೆ ಮುಗಿದ ಮೇಲೆ ನಾನು ತಂಗಿ ಮನೆಗೆ ಹೋಗ್ಬಿಡೋದು. ರಾತ್ರಿ ಎಲ್ಲ ಅಲ್ಲೇ ಇರ್ತೀನಲ್ಲ, ಇನ್ನೇನು ಅಂತ ಹೋಗ್ಬಿಟ್ಟೆ 6 ಗಂಟೆಗೆ. ಆಮೇಲೆ ಬಿಜಾಪುರದ ಪುಸ್ತಕ ಸಂಪಾದನೆ ಮಾಡ್ತಾಯಿದ್ದೆ. ಅದಕ್ಕೆ ರಾಮಚಂದ್ರಪ್ಪ ಬೇಗೂರು ಜೊತೆ ಯಾರ್ಯಾರ ಜೊತೆನೋ ಏನೇನೋ ಫೋನಲ್ಲಿ ಮಾತಿದ್ದೇ ಇರೋದು. ಮೋಡ ಕವುಚ್ಕೊಂಬಿಟ್ಟಿತ್ತು. ಸಾರಿ 10 ಗಂಟೆಗೆ ನಾಟಕ ಶುರುವಾಯಿತು. ಮೊದಲು ಒಂದಷ್ಟು ಜನ ಅದೊಂದು ವೇಷ, ಜೋಗಿ ವೇಷ ಅಂತಾರಲ್ಲ, ಆ ಥರ ಹಾಕ್ಕೊಂಡು ಬಂದು ಹಾಡಿದ್ರು. ಶುರುವಾಗಬೇಕು ನಾಟಕ, ಮಳೆ ಶುರುವಾಯಿತು. ಜೋರಾಗಿ ಬಂತು ಮಳೆ. ಅದು ಓಪನ್ ಥಿಯೇಟ್ರು ರಂಗಾಯಣ. ಸರಿ, ಮಳೆ ನಿಲ್ಲೇ ಇಲ್ಲ. 2 ಗಂಟೆಗಾದರೂ ಮಳೆ ನಿಲ್ಲಿಲ್ಲ. ಆಮೇಲೆ ನಾವೆಲ್ಲ ಒಳಗೆ ಹೋದ್ವಿ, ರಂಗಾಯಣದ ಒಳಗೆ ಹೋದ್ವಿ. ಆಫೀಸ್ ಇದೆಯಲ್ಲ, ಅಲ್ಲಿ ಒಳಗೆ ಹೋಗಿ ಅಲ್ಲೊಂದು ಆಡಿಟೋರಿಯಮ್ ಇದೆ ಒಳಗಡೆ ಒಂದು, ಅಲ್ಲೆಲ್ಲ ಕೂತಿದ್ವಿ ನಾವು. ನಾನು ಅಂದ್ಕೊಂಡೆ ಮತ್ತೆ ಶುರುವಾಗುತ್ತೇನೋ, ಮತ್ತೆ ಶುರುವಾಗುತ್ತೇನೋ. ಶುರುವಾದರೆ ಮಣ್ಣು ಜಾರುತ್ತೆ, ಮಳೆ ಬಂದುಬಿಟ್ಟಿರೋದ್ರಿಂದ. ಆ ಮಣ್ಣು ಮೇಲೆ ಅವರು ಅಭಿನಯಿಸ್ಬೇಕಲ್ವಾ, ಕಷ್ಟ ಇದೆ, ಆಗಲ್ಲ. ಕೊನೆಗೆ ಹೇಳಿಬಿಟ್ರು, ಸುಮಾರು 2 ಗಂಟೆಗೆ ಹೇಳಿದ್ರು ಅಂತ ಕಾಣುತ್ತೆ. ಇಲ್ಲ ನಾಟಕ ನಡೆಯೋಲ್ಲ, ನಾಳೆ, ಇವತ್ತು ತೊಗೊಂಡಿರೋ ಟಿಕೆಟ್ ಇಟ್ಕೊಳ್ಳಿ, ನಾಳೆ ಬನ್ನಿ ಅಂದರು. ಅಯ್ಯೋ ರಾಮ, ಮೈಸೂರಲ್ಲಿ ಒಂದು ದಿವಸ ಉಳಿಯೋಕ್ಕಾಗತ್ತಾ ನಾಟಕ ನೋಡೋಕ್ಕೋಸ್ಕರ? ಅಯ್ಯೋ ನನ್ನ ಹಣೆಯಲ್ಲಿ ಬರೆದಿರೋದೇ ಇಷ್ಟೊಂದು ತೀರ್ಮಾನ ಮಾಡಿಕೊಂಡು, ಇನ್ನೇನು ಅಲ್ಲೇ ಚಳಿ ಬೇರೆ, ಸ್ವೆಟ್ರ್ ಹಾಕೊಂಡು ಗುಡ್ರು ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಇನ್ನು ಇಲ್ಲೇ ಕೂತ್ಕೊಂಡ್ಬಿಡಿರೋದು ಬೆಳಗ್ಗೆ ಹೊತ್ತಿಗೆವರೆಗೂ 6 ಗಂಟೆಗೆ. ಆಮೇಲೆ ಆಟೋ ಹಿಡ್ಕೊಂಡು ಬಸ್ ಸ್ಟಾಪ್ಗೆ ಹೋಗೋದು, ಬೆಂಗಳೂರಿಗೆ ಹೋಗೋದು, ಇನ್ನೇನು ಅಂತ. ಅಷ್ಟೊತ್ತಿಗೆ ಏನಾಯ್ತಂದರೆ ಪ್ರೀತಿ ಭದ್ರ ಬಂದ್ಬಿಟ್ಟು, ಅಮ್ಮ ಅಂದರು. ಹಾಂ ಅಂದೆ. ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂದರು. ಏ ಬೇಡ ಬೇಡ ಅಂದೆ. ಇಲ್ಲ, ಇಲ್ಲಿ ಹೇಗೆ ಕೂತಿರ್ತೀರ ನೀವು ಬೆಳಗ್ಗೆವರೆಗೆ, ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂದರು. ಹೌದಾ ಅಂತ ಎದ್ದೆ. ನನ್ನ ಜೊತೆಗೆ ಇನ್ನೂ ಇಬ್ಬರಿದ್ದರು, ಮರ್ತ್ಬಿಟ್ಟೆ ಹೆಸರು, ಎಲ್ಲ ನಮ್ಮವರೇ ಸಾಹಿತಿಗಳೇ. ಆಮೇಲೆ ಕಾರ್ ಹತ್ತಿದ್ರೆ ಶುಭಚಂದ್ರ ಡ್ರೈವಿಂಗ್ ಸೀಟಲ್ಲಿ. ತುಂಬ ಸಂತೋಷ ಆಯಿತು, ಇಷ್ಟೊಂದು ದಿವಸ ಆಗೋಯ್ತು ನೋಡಿ ಅಂತ. ಆಮೇಲೆ ಡ್ರೈವ್ ಮಾಡಿ ಮನೆಗೆ ಕರ್ಕೊಂಡೋದ್ರು. ಆಮೇಲೆ ಮನೆಗೆ ಕರ್ಕೊಂಡು ಹೋದ್ಮೇಲೆ ತಿನ್ನೋದು ಗಿನ್ನೋದು ಏನು ಬೇಡ, ಹಾಸಿಗೆ ಕಂಡ್ರೆ ಸಾಕು ಅನ್ಸ್ಬಿಟ್ಟಿತ್ತು. ಒಂದು ಹಾಸಿಗೆ ಮೇಲೆ 4 ಜನನು, ನಾವು 4 ಜನ ಹೆಣ್ಮಕ್ಳು, ಪ್ರೀತಿ, ನಾನು, ಇನ್ನಿಬ್ಬರು ಮಲ್ಕೊಂಬಿಟ್ಟಿದ್ದು ಸೊಳ್ಳೆ ಪರದೆ ಬಿಟ್ಕೊಂಡು ಗಾಢ ನಿದ್ದೆ. ಆಮೇಲೆ ಬೆಳಗ್ಗೆ 7 ಗಂಟೆಗೋ 7:30ಗೋ ಎದ್ವಿ ಎಲ್ಲರೂ. ಆಮೇಲೆ ತಿಂಡಿ ಕೊಡ್ತೀನಿ ತಿಂಡಿ ಕೊಡ್ತೀನಿ ಅಂದರೆ, ಈ ಬೆಳಗ್ಗೆ ಏನೂ ಸೇರಲ್ಲ, ನಾವು ಹೊರಟ್ಬಿಡ್ತೀವಿ ಅಂದ್ವಿ. ಹೊರಟ್ಬಿಡ್ತೀನಿ ನಾನಂದೆ, ಅವರಿಬ್ಬರು ಉಳಿದ್ರು ಅಂತ ಕಾಣುತ್ತೆ, ನಂಗೆ ಗೊತ್ತಿಲ್ಲ. ಕಾಫಿ ಕೊಟ್ಟರು. ಶುಭಚಂದ್ರ ಎಲ್ಲಿ ಅಂದೆ. ನೋಡಿದ್ರೆ ವಾಕರು ಹಿಡ್ಕೊಂಡು ಬರ್ತಾಯಿದ್ದಾರೆ, ಕುಂಟ್ಕೊಂಡು ಕುಂಟ್ಕೊಂಡು ಕುಂಟ್ಕೊಂಡು. ಇದೇನಪ್ಪ ನಿನ್ನೆ ರಾತ್ರಿ ಕಾರ್ ಡ್ರೈವ್ ಮಾಡ್ಕೊಂಡು ಬಂದರೆ ಎಷ್ಟು ಚೆನ್ನಾಗಿದ್ದೀರಲ್ಲ ಅಂತ. ಅದೊಂಥರ ರೋಗ. ಒಂದೊಂದು ಸಲ ಇದ್ದಕ್ಕಿದ್ದಾಗೆ ಏನು ಬೇಕಾದ್ರೂ ಮಾಡ್ಬೋದು, ನೆಗಿತೀನಿ ಕುಣಿತೀನಿ, ಒಂದೊಂದು ಸಲ ತೆವಳ್ತೀನಿ ನೆಲದ ಮೇಲೆ ಅಂದರು. ಅಯ್ಯಪ್ಪ, ತುಂಬ ಒಂಥರ ಆತಂಕವೇ ಆಯಿತು. ಈ ಥರ ಕಾಯಿಲೆಗಳು ಇವೆ ನೋಡಿ ಇವತ್ತು ಅಂತ ಅಂದುಕೊಂಡಿದ್ದೆ. ಈಗ ನನಗೆ ಆ ಥರ ಕಾಯಿಲೆ ಬಂದಿದೆ, ಅವ್ರಿಗಿಂತ ಹೋಪ್ಲೆಸ್ ನಾನು ನಡಿಲಾರೆ ಅಂತ ಅನಿಸುತ್ತೆ. ಮತ್ತು ಅಲ್ಲಿಂದ ಹೊರಟು ನಾನು ನನ್ನ ತಂಗಿ ಮನೆಗೆ ಹೋದೆ, ಹೇಳಿದೆ ಈ ಥರ ಇದ್ಬಿಡು ಇಲ್ಲೇ ಇವತ್ತು ರಾತ್ರಿ ನೋಡು ನನ್ನ ತಂಗಿ. ಇಲ್ಲಮ್ಮ ಆಗಲ್ಲ ಅಂತ ಅಂದ್ಬಿಟ್ಟಿದ್ದೇನೆ, ಬಂದ್ಬಿಟ್ಟೆ. ಅದಾದ 15 ದಿವಸಕ್ಕೆ ಇಲ್ಲಿಗೆ ಬಂತು ನಾಟಕ ಮಲೆಗಳಲ್ಲಿ ಮದುಮಗಳು. ಇಲ್ಲಿ ಕಲಾಗ್ರಾಮ ಇದೆ ಬೆಂಗಳೂರಲ್ಲಿ, ಅಲ್ಲಿ ನಾಟಕ. ಓ ಅಲ್ಲಂತೂ ನೋಡೋಕ್ಕಾಗಲಿಲ್ಲ, ಇಲ್ಲಿ ನೋಡೇ ಬಿಡ್ತೀನಿ ಅಂತ ಹೋಗಿ ನಾಟಕ ನೋಡೇ ಬಿಟ್ಟೆ ನಾನು ಅಂತೂ ಪೂರ್ತಿ ರಾತ್ರಿ. ಚೆನ್ನಾಗಿತ್ತು ಆ ದಿನಗಳು. ಹೀಗೆ ನನಗೆ ಪ್ರೀತಿ ವಿಷಯಕ್ಕೆ ಇದೊಂದು ವಿಷಯ ಮರ್ತುಬಿಟ್ಟಿದ್ದೆ. ಸೊ ಈಗ ವಿಕಿಪೀಡಿಯಾದಲ್ಲಿ ಇರೋದಕ್ಕೂ ಮತ್ತು ಇಲ್ಲಿರೋದಕ್ಕೂ, ಇಲ್ಲಿ ಚಾವುಂಡರಾಯ ಪ್ರಶಸ್ತಿ ಬಗ್ಗೆ ಇಲ್ಲಿ ಬರಲೇ ಇಲ್ಲ, ಇಲ್ಲಿ ನಾನೀಗ ಓದಿದ್ರಲ್ಲಿ ಬರಲಿಲ್ಲ, ಅಲ್ಲಿದೆ. ಸೊ ಎರಡನ್ನೂ ನಾನು ಆವಾಗ ಓದಿದ್ದು, ಇವಾಗ ಮಾತಾಡಿದ್ದು ಎರಡನ್ನೂ ಸಿಂಕ್ರೊನೈಸ್ ಮಾಡಿಕೊಂಡು ನೀವು ಒಂದು ಪಟ್ಟಿ ತಯಾರು ಮಾಡ್ಕೋಬೋದು. ನಮಸ್ಕಾರ.